ಉಪ್ಪಿ ಕೊಬ್ಬಿದ ಪಾಪಾತ್ಮ ಜೀವಕೋಟುಗಳು ಗರ್ಭ ತರತರಿಸಿ ಒಂದು ವಜ್ರ ಮೂರ್ತಿ ಕಾಗಿಯಿಂದ ಕುಕ್ಕಿಸಿ ಬಿಡುವಲೇ ಸಾರಥಿ.
ಏನೋ ಮಂಗನ್ ಮಗನ ಮಯನ್ ಸೊಕ್ಕನ ಮುಖ ಕಡಿತಾವ ತಿಂಡ ನಿನಗ.
ಏನಿಲ್ಲ, ಅರ್ಧ ಪೆಟ್ಟು ಕೊಟ್ಟು ಇನ್ನೊಂದು ಶಿಪ್ ಹೊಡಿತೀನಿ.
ಲೇ, ಒಂದು ಕೊಡಬಾರ್ದ ಕೊಟ್ಟಿ ಮಗನ ಈ ಕಡೆಯಿಂದ ನೋಡ, ನೀನು ಮುಕ್ಕಳನ್ನ ಅಡ್ಡೆ ಅಲ್ವಾ ತಪಸ್ತಾನೆ ಆಟ ಆಡ್ತಾನಲ್ಲಿ. ನಮ್ ತಂಗಿ ಕಾಲ ನಮ್ ತಂಗಿ ಕಾಲಾಗ ಬಾಳೆಹಣ್ಣು ಚಿಪ್ಪಿ ಯಾಕೆ ಹೋದ್ರ ನೀನ?
ಯಾರು? ಯಪ್ಪ, ನನ್ ಬಾಳೆಹಣ್ಣ ಮೂರ್ ದಿನ ನಾನು ನೋಡಿಲ್ಲ, ನಿಮ್ ತಂಗಿಗೆ ಯಾಕೆ ಹೋಗಿಲ್ಲಪ್ಪ ಬಾಳೆಹಣ್ಣ?
ಬಂದಳ ಬಾರೋ ನಿಮ್ಮ ಒಂದ್ ಕೈ ನೋಡ್ಕೊಂಡ ಬಿಡ್ತೀನಿ ನಿನಗ.
ನನ್ನ ಮಗ ಫ್ಯಾಷನ್ ಮಾಡ್ಕೊಂಡು ಊರಾಗ ಹೋದ.
ಹೌದಲೇ, ಬಂದಳ ಒಂದ್ ಕೈ ನೋಡ ಬಿಡ್ತೀನಿ ಮಂಗನ ಮಗನ.
ಮಲೆನಾಡ ಸೆರಗ ಬಿಳಿ ಪಾರಿವಾಳ, ನಿನ್ನ ನಂಬೇನ ಮಾಡಬೇಡ ಹಾಳ, ಬಡವನ ಪ್ರೀತಿ ಸವಿಬಾರ.
ಏನೊಂದು ಬೋಸುಡಿಕೆ ನನ್ನ ತಂಗಿಗೆ ಕುಸ್ತಿ ಹಿಡಿತೇನಂತ ಮಗನ.
ಕುಸ್ತಿ ಗಿಸ್ತಿ ಏನಿಲ್ಲ, ಅರ್ಧ ಪೆಟ್ಟು ಕೊಟ್ಟು ಇನ್ನೊಂದು ಶಿಪ್ ಹೊಡಿತೀನಿ.
ಲೇ, ನಮ್ ತಂಗಿ ಕಾಲಾಗ ಬಾಳೆಹಣ್ಣು ಚಿಪ್ಪಿ ಯಾಕೆ ಹೋದ್ರ ನೀನ?
ಯಪ್ಪ, ನನ್ ಬಾಳೆಹಣ್ಣ ಮೂರ್ ದಿನ ನಾನು ನೋಡಿಲ್ಲ, ನಿಮ್ ತಂಗಿಗೆ ಯಾಕೆ ಹೋಗಿಲ್ಲಪ್ಪ ಬಾಳೆಹಣ್ಣ?
ನೀನ ಹೋಗದಿ ಅಂತ.
ಹಿಂಗಾದ್ರೆ ನನ್ನ ಗತಿ ಮುಂದೆ ಹೆಂಗಪ್ಪ ನನ್ನ ಮಗನ? ಪಿತಾಶ್ರೀ, ಗತಿ ನಿನ್ನ ಗತಿ ನಿನಗ, ಅವ್ರ ಗತಿ ಅವ್ರಿಗೆ, ನನ್ನ ಗತಿ ನನಗ. ನಾನೊಂದು ಒಳ್ಳೆ ಇಂಪಾರ್ಟೆಂಟ್ ಕೆಲ್ಸಕ್ಕೆ ಹೊಂಟೇನಿ. ನನಗ don't stop me ತೇರ ಮಾತಾ.
ಯಾಕ ನನ್ನ ನಂಬರ್ ಅದ ನಮ್ಮ ಅಣ್ಣನ ನಂಬರ್ ಕೊಟ್ರೆ ನಡೀತಿದ್ದಾನೆ?
ನಿಮ್ಮ ಅಣ್ಣ ನಂಬರ್ ಬ್ಯಾಡ್ರಿ. ಇಂಥ ದಿನಾ ನಮ್ಮ ಹುಡುಗರು ಕೂಡ ಜೋಡಿ ಬೇಕಾದಂಗೆ ಮಾತಾಡ್ತೀವಿ ನಾವು. ಪರ್ಸ್ನಲ್ ಏನ್ರ ಮಾತಾಡ್ಬೇಕು, ನಿಮ್ಮ ನಂಬರ್ ಕೊಡ್ರಲ್ಲ.
ಅಲ್ಲೋ, ನನ್ನ ನಿನ್ನ ಮಧ್ಯೆ ಪರ್ಸನಲ್ ಮಾತಾಡೋದ್ ವಿಷಯ ಏನೈತಿ ಇವಾಗ ಅಂತದ?
ಇರ್ತೈತ್ರಿ ಅದು, ಮಂದಿ ಇರ್ತಾರ, ಹಂಗೆಲ್ಲ ಹೇಳಕ್ ಆಗಂಗಿಲ್ಲ.
ನೋಡ, ಏನ ಹೇಳಂಗಿದ್ರು ಇಲ್ಲೇ ಹೇಳ, ಈಗ ಹೇಳ, ಇಲ್ಲ ಅಂದ್ರ ಸುಮ್ನೆ ನಡಿ. ಮಗ ನಾಯಿ ಅಂತ ಹಂದಿ ಅಂತ ಹೊಟ್ಟಿ ಮಗ ಅಂತಿದ್ದಾನೆ ಅಂತಿದ್ದಾನ. ನಾ ಬರೋ ಮುಂದ ಬೆಕ್ಕಂತ ಹೋಗಿದ್ದಾನೆ.
ನಿಮ್ಮ ತಂಗಿ ಯಾವ ತೊಡಾಸನ ಬಂದಾನಿಲ್ಲ ಹೇಳಾಕ.
ಲೇ, ಪುಸ್ಸು ಪಸ್ಸು ಅನ್ನಬೇಡ.
ಬಾ, ಕುಸ್ತಿ ಆಡು ಬಾ. ಎಷ್ಟು ಮಾತಾಡ್ತಿ ಬಾ, ಕುಸ್ತಿ ಆಡು ಬಾ.
ಬರಬೇಡ, ದೂರ ಇದ್ರ ನೀನ, ದೂರ ಇದ್ರ.
ಒಂದ್ ವಾರ ನಮ್ಮನೆಗೆ ನಾನು ಹೋಗಿಲ್ಲ, ನಿಮ್ಮನೆ ರೋಟ್ ಹಿಡ್ಕೊಂಡ್ರೆ ಹೆಂಗ ನಾನ್ ಬರ್ಲಿ?